ಆತ್ಮೀಯ ಪ್ರತಿಯೊಬ್ಬ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ ಹಾಗೂ KSRTC ನೌಕರರೇ, ಈ ದಿನ EPFO ಹಾಗೂ PFನ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಎಚ್ಚರಿಕೆಯಿಂದ ಈ ಕೆಲಸವನ್ನು ಮಾಡಲೇಬೇಕು. ಇಲ್ಲ ಅಂದರೆ ನಿಮಗೆ ಬರುವಂತಹ ಪಿಂಚಣಿ ಇರ್ಬೋದು, PF ಹಣ ಇರ್ಬೋದು ಹಾಗೂ PF ಸಂಸ್ಥೆಯಿಂದ ಸಿಗುವಂಥ ಎಲ್ಲ ಪ್ರಯೋಜನಗಳು ನಿಂತು ಹೋಗುತ್ತೆ. ಈ ಕೆಲಸವನ್ನು ತಪ್ಪದೇ ಮಾಡಿ, ನಿಮ್ಮ ಭವಿಷ್ಯಕ್ಕೆ ಮಾರಕ ಆಗೋದನ್ನು ತಪ್ಪಿಸಿಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಭಾರತ ದೇಶದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ, ಕಾರ್ಮಿಕರಿಗೆ ಪಿಂಚಣಿ ಹಾಗೂ ಇತರೆ ಸೌಲಭ್ಯ ಕೊಡುವಂಥ EPFO ನೌಕರರು ಕಾರ್ಮಿಕರಿಗೆ ಒಂದು ಎಚ್ಚರಿಕೆಯ ನ್ಯೂಸ್ ಅಂತಲೇ ಹೇಳ್ಬೋದು. ನೌಕರರ PF ಹಣ ಹಾಗೂ ಪಿಂಚಣಿ ಸ್ಟಾಪ್ ಆಗೋ ಸಾಧ್ಯತೆ ಇದೆ. ದಯವಿಟ್ಟು ಗಮನಿಸಿ. ಕನ್ನಡದ ಪ್ರತಿಷ್ಠಿತ ಚಾನಲ್ ಜಿ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟವಾಗಿತ್ತು. ಆ ವರದಿಯ ಸತ್ಯಾಂಶಗಳೇನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. PF ಸದಸ್ಯರೇ ಗಮನಿಸಿ, ಫೆಬ್ರವರಿ 15ರ ಒಳಗೆ ಈ ಕೆಲಸ ಮಾಡದೆ ಹೋದರೆ ನಿಮ್ಮ PF ಹಣ ಸಿಗದೆ ಹೋಗ್ಬೋದು, ನಿಮ್ಮ ಪಿಂಚಣಿ ಸಿಗದೆ ಹೋಗ್ಬೋದು ಅಂತ ಹೇಳಿ ಒಂದು ವರದಿ ಪ್ರಕಟವಾಗಿತ್ತು. ಈ ವರದಿಯ ಬಗ್ಗೆ ವಿವರಾತ್ಮಕವಾಗಿ ಮಾಹಿತಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಮತ್ತು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. PF ಸದಸ್ಯರು ತಮ್ಮ ಬ್ಯಾಂಕ್ ಖಾತೆ ಹಾಗೂ ಸಾರ್ವತ್ರಿಕ ಸಂಖ್ಯೆಯನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಲು ಫೆಬ್ರವರಿ 15 ಕೊನೆಯ ದಿನಾಂಕ ಆಗಿದೆ ಅಂತ EPFO ಗೈಡ್ಲೈನ್ಸನ್ನು, ಅಂದರೆ ಡೆಡ್ಲೈನನ್ನು ನಿಗದಿ ಮಾಡಿದೆ. ಫೆಬ್ರವರಿ 15ರ ಒಳಗೆ ಈ ಕೆಲಸವನ್ನು ಮಾಡ್ಕೊಳ್ಳೇಬೇಕು. EPFO ಸದಸ್ಯರು ಒಂದು ಪ್ರಮುಖ ಅಪ್ಡೇಟ್ ಇದೆ. EPFO ಸದಸ್ಯರು ಇನ್ನು 5 ದಿನಗಳ ಒಳಗಾಗಿ ಈ ಒಂದು ಪ್ರಮುಖವಾದ ಕೆಲಸವನ್ನು ಪೂರ್ಣಗೊಳಿಸಲೇಬೇಕು. ಇಲ್ಲವಾದರೆ EPFO ಸದಸ್ಯರಿಗೆ ಕೆಲವು ಪ್ರಯೋಜನಗಳನ್ನು ಪಡೆಯಲು ಸಾಧ್ಯ ಆಗೋದಿಲ್ಲ, ಸಾಧ್ಯವಾಗದ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿ ತಿಳಿಸಿದೆ. 2024-25ನೇ ಸಾಲಿನ ಸೆಂಟ್ರಲ್ ಬಜೆಟ್ನಲ್ಲಿ ಘೋಷಿಸಲಾದ ಉದ್ಯೋಗ ಸಂಬಂಧಿಸಿದ ಪ್ರೋತ್ಸಾಹಕ ಯೋಜನೆಗಳ ಪ್ರಯೋಜನವನ್ನು ಕೂಡ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಈ ಮಾಹಿತಿಯನ್ನು ನಿರ್ಲಕ್ಷ್ಯಕ್ಕೆ ಹೋಗಬೇಡಿ. EPFO ಸದಸ್ಯರು ತಮ್ಮ ಬ್ಯಾಂಕ್ ಖಾತೆ ಮತ್ತು ಸಾರ್ವತ್ರಿಕ ಬ್ಯಾಂಕ್ ಖಾತೆ ಸಾರ್ವತ್ರಿಕ ಸಂಖ್ಯೆ ಯನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಲು ಇದೇ ಫೆಬ್ರವರಿ 15ನ್ನು ಕೊನೆಯ ದಿನಾಂಕವಾಗಿ ನಿಗದಿಪಡಿಸಿ EPFO ಆದೇಶವನ್ನು ಹೊರಡಿಸಿದೆ. ಈ ಹಿಂದೆ ಈ ಗಡುವು ಜನವರಿ 15ಕ್ಕೆ ಆಗಿತ್ತು. ಆದರೆ ನಂತರ ಈ ಗಡುವನ್ನು ಮತ್ತೆ ವಿಸ್ತರಿಸಿ ಫೆಬ್ರವರಿ 15ರವರೆಗೆ ಅವಕಾಶವನ್ನು ಕೊಟ್ಟಿದೆ. EPFO ಸದಸ್ಯರು ಫೆಬ್ರವರಿ 15ರ ಒಳಗೆ EPFಗೆ ಸಂಬಂಧಿಸಿದ ಕೆಲಸವನ್ನು ಹೇಗಾದರೂ ಪೂರ್ಣಗೊಳಿಸಬೇಕು. ಇಲ್ಲವಾದರೆ ಅದರ ಸಮಸ್ಯೆಗಳು ಹೆಚ್ಚಾಗೋ ಸಾಧ್ಯತೆ ಇದೆ. ನಿಮಗೆ ಬರುವಂಥ ಫೆಸಿಲಿಟಿಗಳು ಕಡಿಮೆ ಆಗೋ ಚಾನ್ಸಸ್ ಇದೆ. ಸದಸ್ಯರು ಕೆಲವು ನಿರ್ದಿಷ್ಟ ಪ್ರಯೋಜನವನ್ನು ಪಡೆಯಲು ಸಾಧ್ಯವಾಗದೇ ಇರಬಹುದು. ಉದಾಹರಣೆಗೆ PF ಹಣ ಇರ್ಬೋದು, ಪೆನ್ಷನ್ ಇರ್ಬೋದು, ಇಂಥ ವಿಚಾರಗಳಿಗೆ. ಅದೇ ರೀತಿ 2024-25ನೇ ಸಾಲಿನಲ್ಲಿ ಕೇಂದ್ರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ EPFO ನೌಕರರಿಗೆ ಘೋಷಣೆ ಮಾಡಿರುವಂತಹ ಉದ್ಯೋಗಕ್ಕೆ ಸಂಬಂಧಿಸಿದ ಪ್ರೋತ್ಸಾಹಕ ಯೋಜನೆಗಳ ಲಾಭವನ್ನು ಪಡೆಯೋಕ್ಕಾಗಲ್ಲ. ದಯವಿಟ್ಟು ಸಾರ್ವತ್ರಿಕ ಖಾತೆಯನ್ನು ಬ್ಯಾಂಕ್ ಖಾತೆ ಜೊತೆಯಲ್ಲಿ ಆಧಾರನ್ನು ಲಿಂಕ್ ಮಾಡಿಕೊಳ್ಳಿ. EPFO ಸದಸ್ಯರು UAN ಸಂಖ್ಯೆ ಬಹಳ ಪ್ರಮುಖವಾಗಿದೆ. ತಮಗೆಲ್ಲರಿಗೂ ಒಂದೊಂದು UAN number ಇದ್ದೇ ಇರುತ್ತೆ. ಇದನ್ನು ಸಕ್ರಿಯಗೊಳಿಸದಿದ್ದರೆ EPF ಖಾತೆಗೆ ಸಂಬಂಧಿಸಿದ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗಬಹುದು. UAN ಅಂದರೆ 12 ಸಂಖ್ಯೆಗಳ ವಿಶಿಷ್ಟವಾದ ಒಂದು ಸಂಖ್ಯೆಯಾಗಿದೆ. ಇದು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸಂಖ್ಯೆ ಇರುತ್ತೆ. ಉದ್ಯೋಗಿಗಳು ತಾವು ಮಾಡುವ ಕೆಲಸದ ಕಂಪನಿಯನ್ನು ಬದಲಿಸಿದರೆ UAN ಬದಲಿಸಬಹುದೇ? ಖಂಡಿತ ಇಲ್ಲ. ಉದ್ಯೋಗಿಗಳು ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಸ್ಥಳಾಂತರಗೊಂಡರೆ, ಟ್ರಾನ್ಸ್ಫರ್ ಆದರೆ ಈ UAN ಒಂದೇ ಆಗಿರುತ್ತೆ. ಉದ್ಯೋಗಿಗಳು ತಮ್ಮ ಕೆಲಸವನ್ನು ಬೇರೆ ಕಡೆ ಬದಲಾಯಿಸಿದಾಗ ತಮ್ಮ PF ಖಾತೆಯನ್ನು ಬದಲಾಯಿಸಬಹುದು. ಈ ಪ್ರಕ್ರಿಯೆಯನ್ನು ಆನ್ಲೈನ್ ಮೂಲಕವೇ ಮಾಡಬೇಕು. ಉದ್ಯೋಗಿಗಳು ತಮ್ಮ EPFಗೆ ಸಂಬಂಧಿಸಿದ ಹಲವು ಕೆಲಸಗಳನ್ನು ಈಗ ಆನ್ಲೈನ್ನಲ್ಲೇ ಪೂರ್ಣಗೊಳಿಸ್ತಾ ಇದ್ದಾರೆ. ಅದೇ ರೀತಿ ಏನು UAN number ಹಾಗೂ ಬ್ಯಾಂಕ್ ಖಾತೆ ಜೊತೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋಕ್ಕೆ 15ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ದಯವಿಟ್ಟು ಯಾರ್ಯಾರು ಮಾಡಿಲ್ಲ ಅದನ್ನು ಮಾಡ್ಕೊಳ್ಳಿ. ಅದನ್ನು ಸಿಂಪಲ್ ಥಿಂಕಾಗಿ ನೀವು ಮಾಡೋಕ್ಕೆ ಅವಕಾಶಗಳಿದೆ. ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. PF ಖಾತೆಯನ್ನು ನಿರ್ವಹಿಸುವುದು, ಸ್ಟೇಟ್ಮೆಂಟ್ಗಳನ್ನು ಪರಿಶೀಲಿಸುವುದು, ಸ್ಟೇಟ್ಮೆಂಟ್ ಡೌನ್ಲೋಡು ಮಾಡುವುದು, ಹಣ ವರ್ಗಾಯಿಸುವುದು, PF ಮುಂಗಡಕ್ಕಾಗಿ ಪಾರ್ಷಲ್ ವಿಡ್ರಾಗೆ ಅರ್ಜಿ ಸಲ್ಲಿಸುವಂತಹ ಕೆಲಸಗಳನ್ನು ಈಗ ಆನ್ಲೈನ್ನಲ್ಲೇ ಮಾಡಬಹುದು. ಇದರೊಂದಿಗೆ ಉದ್ಯೋಗಿಗಳು ತಮ್ಮ ಆಧಾರ್ ಮತ್ತು ಇತರೆ ಮಾಹಿತಿಯನ್ನು ಆನ್ಲೈನ್ನಲ್ಲೇ ಅಪ್ಲೋಡ್ ಮಾಡೋಕ್ಕೆ ಅವಕಾಶಗಳು ಇದೆ. ಹಾಗಾಗಿ ದಯವಿಟ್ಟು ಯಾರ್ಯಾರು ಆನ್ಲೈನ್ನಲ್ಲಿ ನೀವು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಲ್ಲ, ದಯವಿಟ್ಟು ಲಿಂಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ನೊಂದಿಗೆ UAN link ಮಾಡೋಕ್ಕೆ ಹಲವಾರು ಹಂತಗಳಿದೆ. <clears throat> ಉದ್ಯೋಗಿಗಳು UAN ಹಾಗೂ ಆಧಾರನ್ನು ಸುಲಭವಾಗಿ ಯಾವ ರೀತಿಯಲ್ಲಿ ಲಿಂಕನ್ನು ಮಾಡ್ಕೊಳ್ಬೋದು ಅಂತ ಪ್ರೋಸೆಸ್ಸನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ EPFO ಅಧಿಕೃತ ವೆಬ್ಸೈಟ್ ಮೂಲಕ ಲಿಂಕ್ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ EPFO ಅಧಿಕೃತ ವೆಬ್ಸೈಟು https unified portal means EPFOindiagovernment.inಗೆ ಹೋಗಿ ಅಲ್ಲಿ KYC portal ಮೇಲೆ ಕ್ಲಿಕ್ ಮಾಡಿ. ಆಗ UAN ಮತ್ತು ನೋಂದಾಯಿತ ಮೊಬೈಲ್ ನಂಬರನ್ನು ನಮೂದಿಸಿ. ಇದರ ನಂತರ ನಿಮ್ಮ ಮೊಬೈಲಿಗೆ ಗೆಟ್ OTP ಅಂತ ಕ್ಲಿಕ್ ಮಾಡಿ. ಗೆಟ್ OTP click ಮಾಡಿದಾಗ ನೀವು ಯಾವ ನಂಬರನ್ನು ಕೊಟ್ಟಿರ್ತೀರೋ ರಿಜಿಸ್ಟರ್ ನಂಬರಿಗೆ OTP ಬರುತ್ತೆ. OTPನ ಹಾಕಿ ಓಪನ್ ಮಾಡಿ ನಿಮ್ಮ ಆಧಾರ್ ನಂಬರನ್ನು ಅದರಲ್ಲಿ ಹಾಕಿದ್ರೆ ಈಸಿಯಾಗಿ ನಿಮ್ಮ ಆಧಾರ್ ಲಿಂಕ್ ಆಗತ್ತೆ. ಆವಾಗ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಈಸಿ ಮೆಥಡ್ ಆಗಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಸಬ್ಮಿಟನ್ನು ಕೊಟ್ಟರೆ ಆಧಾರನ್ನು ಲಿಂಕ್ ಮಾಡಬಹುದು. ಅದರ ಜೊತೆಯಲ್ಲಿ ಇನ್ನೊಂದು ವಿಧಾನಗಳು ಇದೆ. ಆ ವಿಧಾನದಲ್ಲಿ ಕೂಡ ನೀವು ಆಧಾರ್ ಲಿಂಕನ್ನು ಮಾಡ್ಬೋದು. ಉಮಂಗ್ ಆ್ಯಪ್ ಇದೆ. ಈ ಆ್ಯಪನ್ನು ಲಿಂಕ್ ಮೂಲಕ ನೀವು ನೋಂದಾಯಿಸ್ಕೊಳ್ಬೋದು. ಮೊದಲು ನಿಮ್ಮ ಮೊಬೈಲ್ ನಂಬರ್ನಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೋಂದಾಯಿತ ಮೊಬೈಲ್ ನಂಬರ್ನಿಂದ ಅದಕ್ಕೆ ಲಾಗಿನ್ ಆಗಿ, ಲಾಗಿನ್ ಆದ ನಂತರ EPFO ಸೇವೆಗಳ ಮೇಲೆ ಕ್ಲಿಕ್ ಮಾಡಿ. ಆಗ ಆಧಾರ್ ಸೀಡಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ UAN number ನಮೂದಿಸಿ, ನಂತರ OTP ನಮೂದಿಸಿ. OTP ಹಾಕಿದ ನಂತರ ನಿಮ್ಮ ಯಾವುದು ರಿಜಿಸ್ಟರ್ಡ್ ಫೋನ್ ನಂಬರ್ ಇರುತ್ತೆ, ಆ ಫೋನ್ ನಂಬರಿಗೆ OTP ಬರುತ್ತೆ. ಆ OTPಯನ್ನು ಆಧಾರನ್ನು UAN ಸಂಖ್ಯೆಯೊಂದಿಗೆ ಲಿಂಕ್ ಮಾಡುವಾಗ ನಿಮಗೆ ಯಾವುದೇ ಆದರೂ ಸಮಸ್ಯೆಗಳೇನಾದರೂ ಆದರೆ, ಲಿಂಕ್ ಆಗದೇ ಏನಾದರೂ ಪ್ರಾಬ್ಲಮ್ಗಳು ಆಗ್ತಾಯಿದ್ರೆ ಅಧಿಕೃತವಾದ EPFO ಸಹಾಯವಾಣಿಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದು. EPFO ವೆಬ್ಸೈಟ್ನ ಲಿಂಕನ್ನು ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ. ಇದೇ ಫೆಬ್ರವರಿ 15ರ ಒಳಗಾಗಿ ನಿಮ್ಮ ಆಧಾರನ್ನು UANಗೆ ಹಾಗೂ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.